ಹೋಗಿದ್ದೆ, ಸೋಬಾನ್ ಪದ ಹಾಡಕ್ ಕರ್ಕೊಂಡು ಹೋಗಿದ್ರು. ಹಿಂಗ ಸೀರೆ ಮಾಡೋದು ಕಲ್ಯಾಣ ಮಠದಾಗ ಇಟ್ಕೊಂಡಿಪ್ಪ ಈರಣ್ಣ ಬಾ ಅಂತಂದು ರೆಡ್ಡರ್ ಸಾವ್ಕಾರ್ ಕರ್ಕೊಂಡಾದ್ರು.
ಹ್ಮ್. ಹ್ಮ್.
ಹೋದೆ, ಸಂಜೆ ವಸ್ತಿ ಇದ್ದು ಮುಂಜಾನೆ ಎದ್ದು ಹೋಗಿ ನಾಷ್ಟ ಗೀಷ್ಟ ಮಾಡಿ ಆ ಹಂತ ಹಣ್ಣಂದ್ರ ಮೇಲೆ ಕಾರ್ನ ಚಾಲೂ ಮಾಡಿದ್ರು. ಬೀಗರು ಬಂದಿನ ಸರ.
ಹ್ಮ್.
ಆ ಹಾಡು ಸೀರೆ ಮಾಡುವಾಗ ಹೆಂಗ ಹಾಡ್ತಾರಪ್ಪ ಅಂದ್ರ ಲಕ್ಷ್ಮಣ್ ಕೇಳಿ ನಾವು ನೀವು ತಿಳ್ಕೊಳ್ಳೋಣ.
ಹ್ಮ್.
ಸೀರೆ ಮಾಡುವಾಗ ಸೀರೆ ಕಾರಣ ಹೆಂಗೈತಪ್ಪ ಅಂದ್ರ ಆ ಹಾಡಿನೊಳಗೆ ಅರ್ಥ ಐತೆ ಅದು.
ಹ್ಮ್ ಹೇಳಿ.
ಹಸರೆ ಪೈಟನ ಸೀರಿ ದಡಿಯೆಲ್ಲ ಜೇರೆ ತಾರೆ, ಸಖಿ ಮುಖಿ ಸೀತಗ ಸೀರಿ ಉಡಸಿರೆ, ಪರಿ ಪರಿ ಜಾತಳ ಧುವೆ ಮುಡಸರೆ, ನೆನೆಯಕ್ಕೆ ನೇನಿ ಗಡಲಿ ಗೊಣೆಯ ಬಾಣಿಯ ಹಣ್ಣ, ಸಖಿ ಮುಖಿ ಸೀತಾ ಗುಡಿಯೇ ತುಂಬರೆ, ಪರಿ ಪರಿ ಜಾತಳ ಧುವೆ ಮುಡಸರೆ, ಕಂಕಣ ತೋಡೆವೆ ವಂಕಿ ಬಾಜು ಬಂದ. ಆಗ ವಂಕಿ ಅಂತಿರ್ತಿದ್ರು ಸರ್, ಇಂತಲ್ಲಿ ವಂಕಿ ಹಾಕ್ತಿದ್ರು.
ಹ್ಮ್. ಹ್ಮ್.
ಈಗೆಲ್ಲದು ಈ ಬಾಳ್ ಕಡಿಮ್ರಿ.
ಹೌದು.
ಕಂಕಣ ತೋಡೆವೆ ವಂಕಿ ಬಾಜು ಬಂದೆ, ಸಖಿ ಮುಖಿ ಸೀತಗ ದಾಗಿನ ಇಡಸರೆ, ಪರಿ ಪರಿ ಜಾತಳ ಧುವೆ ಮುಡಸರೆ, ದಂಡಿ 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 ಮಲ್ಲಿಗೆ ಹೂವಿನ ದಂಡೆ, ಸಖಿ ಮುಖಿ ಸೀತಗ ದಂಡಿ ಮುಡಸರೆ, ಪರಿ ಪರಿ ಜಾತಳ ಧುವೆ ತರಸರೆ, ಪರಿ ಪರಿ ಜಾತಳ ಧುವೆ ಮುಡಸಿರೆ. ಹಿಂಗ್ ಸ್ವಲ್ಪ ಸ್ವಲ್ಪ ನಿಮ್ಮೊಂದು ಒಂದೊಂದು ಸಾಲು ಹೇಳಿದೆ ಸರ್. ಸೀರೆ ಮಾಡುವಾಗಿಂತ ಹಾಡು ಹಾಡ್ತಾರ.
ಹ್ಮ್.